ಕರುನಾಡಿನ ಹೆಮ್ಮೆ ವಿಜಯನಗರ ಸಾಮ್ರಾಜ್ಯದ ವೈಭವಕ್ಕೆ ಸಾಕ್ಷಿಯಾಗಿ ನಿಂತಿರುವ ಕಲ್ಲಿನ ಕನಸಿನ ನಾಡು ಹಂಪೆ. ಈ ಐತಿಹಾಸಿಕ ನೆಲದಲ್ಲಿ ಇಂದಿಗೂ ಜೀವಂತವಾಗಿರುವ ಸಾವಿರಾರು ಭಕ್ತರ ಶ್ರದ್ಧಾ ಕೇಂದ್ರವಾಗಿರುವ ಆ ಪವಿತ್ರ ಕ್ಷೇತ್ರವೇ ಶ್ರೀ ವಿರೂಪಾಕ್ಷ ದೇವಸ್ಥಾನ. ಬನ್ನಿ, ಇಂದು ನಾವು ಈ ದೇವಾಲಯದ ಇತಿಹಾಸ ಮತ್ತು ವಿಸ್ಮಯಗಳನ್ನು ತಿಳಿಯೋಣ. ನಾವೀಗ ದೇವಾಲಯದ ಪ್ರವೇಶ ದ್ವಾರದಲ್ಲಿದ್ದೇವೆ. ನಮ್ಮ ಕಣ್ಮುಂದೆ ಇರುವುದೇ ಪೂರ್ವ ದಿಕ್ಕಿನ ಬೃಹತ್ ರಾಜಗೋಪುರ. ಸುಮಾರು ನೂರ ಅರವತ್ತೈದು ಅಡಿ ಎತ್ತರದ ಈ ಒಂಬತ್ತು ಅಂತಸ್ತಿನ ಗೋಪುರ ದ್ರಾವಿಡ ವಾಸ್ತುಶಿಲ್ಪದ ಅದ್ಭುತವೆಂದೇ ಹೇಳಬಹುದು. ಉದಾಹರಣೆಗೆ ಇದರ ಮೇಲಿರುವ ಪ್ರತಿಯೊಂದು ಶಿಲ್ಪವೂ ಒಂದೊಂದು ಕಥೆಯನ್ನು ಹೇಳುತ್ತದೆ. ಗೋಪುರ ದಾಟಿ ಒಳಬರುತ್ತಿದ್ದಂತೆ ನಮ್ಮನ್ನು ಸ್ವಾಗತಿಸುವುದು ವಿಶಾಲವಾದ ಪ್ರಾಂಗಣ. ಇಲ್ಲಿನ ವಾತಾವರಣವೇ ಮನಸ್ಸಿಗೆ ಶಾಂತಿ ನೀಡುತ್ತದೆ. ವಿಜಯನಗರದ ಅರಸರ ಕಾಲದಲ್ಲಿ ಈ ದೇವಾಲಯವನ್ನು ಹೇಗೆ ಹಂತ ಹಂತವಾಗಿ ವಿವರಿಸಲಾಯಿತು ಎನ್ನುವುದಕ್ಕೆ ಇಲ್ಲಿರುವ ಅನೇಕ ಮಂಟಪಗಳೇ ಸಾಕ್ಷಿ. ಇದು ಶ್ರೀಕೃಷ್ಣ ದೇವರಾಯನು ನಿರ್ಮಿಸಿದ ಪ್ರಸಿದ್ಧ ರಂಗಮಂಟಪ. ಈ ಮಂಟಪದ ಪ್ರತಿಯೊಂದು ಕಂಬವು ಕರಕುಶಲತೆಯ ಖಜಾನೆ. ಇದರ ಛಾವಣಿಯ ಮೇಲೆ ರಾಮಾಯಣ ಮಹಾಭಾರತ ಕಥೆಗಳನ್ನು ಚಿತ್ರಿಸಲಾಗಿದೆ. ಸಂಗೀತಕ್ಕೆ ಸ್ವರ ಹೊಮ್ಮಿಸುತ್ತಿದ್ದವು ಎನ್ನಲಾದ ಸಂಗೀತ ಕಂಬಗಳು ಸಹ ಇಲ್ಲೇ ಇವೆ. ಇಲ್ಲಿಯವರೆಗೂ ನೀವು ನೋಡಿರ್ತಕ್ಕಂಥ ವಿಡಿಯೋ ಭಾಗ ಒಂದು ಮಾತ್ರ. ಇನ್ನುಳಿದ ಭಾಗವನ್ನು ಮತ್ತೊಂದು ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹಂಪಿಯಲ್ಲಿ ಇಷ್ಟವಾದ ಸ್ಥಳವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ.